ಸಿಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು.
ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ.
ಪ್ರೇಮಿಯು ಕಾಣುವ ಲೋಕವೇ ಸುಂದರ.
ನೀನಿದ್ದ ಊರಲಿ ಎಲ್ಲವೂ ಸುಂದರ.
ಈ ಕಣ್ಣಿಗಾತನೇ ಸುಂದರ.
ನೀನೇ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು.
ನೀನೆ ಚಂದವು, ನಿನ್ನ ಚಂದವು, ನಿನ್ನ ಎದೆ ಗೂಡಿನಲ್ಲಿ ನಾನೇ ಚಂದವು.
ನೂರಾರು ಜನ್ಮದ
ಮತ್ತೇನು ಧರ್ಮರಾಜ ಅವ್ರು ಹೀಗೆ ಬಂದಿದ್ರಲ್ಲ?
ಹುಟ್ಟುಹಬ್ಬದ ದಿನ ಶಿಲ್ಪ ಅವರಿಗೆ ಕೊಡಬೇಕಾದ ಕಾಣಿಕೆಯನ್ನ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನೀವು ಬಹಳ ನೆನಪು ಮಾಡಿ ಮಾಡಿ ಕೊಡೋರು ಅಂತ ಕಾಣುತ್ತೆ.
ಹೇ, ಹಾಗೇನಿಲ್ಲ ಗೌಡ್ರೆ.
ನಾನು ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹೋದಾಗ ದಾರಿಯಲ್ಲಿ ಒಂದು ಹಾಡು ಕೇಳಿದ್ದೆ. ಆ ಹಾಡು ನನಗೆ ತುಂಬಾ ಇಷ್ಟ ಆಯ್ತು.
ಆ ಹಾಡನ್ನು ಒಂದ್ಸಾರಿ ನನ್ನ ಮುಂದೆ ಹಾಡ್ಬೋದಲ್ಲ ಗೌಡ್ರೆ?
ಮಾಮ.
ನಾ ಹಾಕ್ಲಿ.
ಸುತ್ತ ಮಾತಾಡಕ ಬರಂಗಿಲ್ಲ ಮಾಮ, ನಾ ಹಾಡ್ಲಿ ನೋಡ್ರಿ. ಹೇಳಂದ್ರೆ ಇನ್ನ ನಾ ಕತ್ತಿಗತ್ತೆ ಡೈಲಾಗ್ ಹೇಳ್ತೀನಿ.
ಹಾಡೋಣ ಹಂಗ ಹಾಡ್ರಿ.
ಜಮ್ಕಂಡಿ ಕತ್ತಿಗೆ ತಾಯಿ.
ಏನು ನೀವಿಷ್ಟು ಇಷ್ಟಪಡ್ತೀರಿ ಅಂದಮೇಲೆ ಒಂದ್ಸಲ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೇ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು.
ಎಷ್ಟ್ ದಿನದಿಂದ ನಡೆದಿದೆ ಈ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಲ ಒಳಗಡೆ ಕರ್ಕೊಂಡ್ರೆ ದೋಸ್ತರ ತಂಗಿನ. ಏಯ್, ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ ಗೌಡ್ರಿ, ನಾನು ಯಾವತ್ತೂ ಒಂದು ಮಣಿ ಜನತೆ ಅನ್ಸೋಣಲ್ಲ.
ಉಂಡು ಮನಿ ಜಂತಿ ಒಂದೊಂದೇ ಅನ್ಸವಲ್ಲಿ ಹೊಡೆದ್ರ ಗುತ್ತಿಗೆನ ಹೋಲ್ಸೇಲ್ ಹೊಡೆದು ಬಿಡುದು, ಮನೆ ಹೊಡೆದು ಬಿಡುದ ಕಡೆ.
ಇನ್ನು ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು?
ನಾನ್ ಶಿಲ್ಪಾಳನ್ನ ಮನಸಾರೆ ಪ್ರೀತಿಸ್ತಾ ಇದ್ದೇನೆ.
ಬಾಯಿ ಬಿಗಿ ಹಿಡಿದು ಮಾತನಾಡೋ ಬೋಳಿ ಮಗನೇ, ನಿಂತಲ್ಲೇ ಸುಟ್ಟಾಕ್ಬಿಡ್ತೀನಿ. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಏಯ್, ಏನು ಯೋಗ್ಯತೆ ಇದೆ ನಿನಗೆ? ಅಲ್ಲ, ನನ್ನ ತಂಗಿ ಹತ್ರ ಅಂತ ಏನ್ ಇಷ್ಟ ಆಗಿದೆ ಅಂತ ಅವಳನ್ನು ಇಷ್ಟಪಡ್ತಾ ಇದ್ದೀಯ?
ಪ್ರೀತಿಸುವ ಹೃದಯ ಪವಿತ್ರವಾದ ಮನಸ್ಸಿಗೋಸ್ಕರ ಪ್ರೀತಿಸ್ತಾ ಇದ್ದೀನಿ.
ಇದೆಲ್ಲ ಆಯ್ತು ಅಂತ ಹೇಳಿ ನನ್ನ ತಂಗಿನ ಬೋರ್ಡ್ ಹಾಕೊಂಡ್ ತಿರ್ಗಾಡ್ಲಕತ್ತಿದ್ದೆ. ಏ, ಬೀದಿಯಲ್ಲಿ ಭಿಕ್ಷೆ ಬೇಡ ಭಿಕ್ಷುಕಿಗೂ ಕೂಡ ಒಳ್ಳೆ ಮನಸ್ಸು, ಅವಳಿಗೂ ಕೂಡ ಒಳ್ಳೆ ಹೃದಯ ಇರುತ್ತೆ. ಹಾಗಂತೇಳಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸ್ಕೋತಾಳೆ ವಿನಃ ಆದ್ರ ಮಾಡಿ ಅಲ್ಲ. ಅಂತ ಮೇಲೆ ನಿನ್ನ ಪ್ರೀತಿ ಹುಟ್ಟಬೇಕಾಗಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಯಾವತ್ತು ಇಂಥವ್ರ ಮೇಲೆ ಹುಟ್ಟಬೇಕಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ. ನಿಮ್ಮಂತ ಬಡ ಭಿಕಾರಿಗಳ ಪ್ರೀತಿ ನಮ್ಮಂತ ಶ್ರೀಮಂತಗಳ ಹೆಣ್ಣು ಮಕ್ಕಳ ಮೇಲೆ ಹುಟ್ಟುತ್ತೆ. ನಮ್ಮಂತ ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಹುಡುಕೋದು, ಅವ್ರ ತಲೆಯಲ್ಲಿ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ನಿಲ್ಲಿಸ್ಕಂತ ಹಾಳು ಮುಳು ತುಂಬೋದು, ಮುಂದೆ ಹೊಟ್ಟೆ ಬರಿಸಿ ಬ್ಲಾಕ್ ಮೇಲ್. ಆಗ ನಮ್ಮಂತವ್ರು ಇರ್ತೀವಲ್ಲಪ್ಪ, ಸಮಾಜದಲ್ಲಿ ತಲೆ ಎತ್ತಿ ಬದುಕಕ್ಕಾಗಲ್ಲ. ಆಗ ನಿಮ್ಮಂತವ್ರನ್ನ ಕರೆದು ಬಾರಪ್ಪ ಅಲಿಮಯ ಎಂದು ಕಾಲು ತೊಳೆದು ಕನ್ಯಾದಾನ ಮಾಡಿಕೊಡ್ತೀವಿ. ಯಾಕೆ ಹೇಳು? ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಲ್ವಾ? ಏಯ್, ಬೇಗನೆ ಶ್ರೀಮಂತನಾಗಬೇಕೆಂಬ ದರಿದ್ರ ದುರ್ಬುದ್ಧಿನ.
ಯಾವುದೇ ದರಿದ್ರ ದುರ್ಬುದ್ಧಿ ದುರಾಸೆಗಾಗಿ ನಾನು ತಂಗಿನ ಪ್ರೀತಿ ಮಾಡಲಿಲ್ಲ. ನಿಸ್ವಾರ್ಥ ಪ್ರೀತಿ ನಮ್ದು.
ನಿಮ್ಮಂತ ಬಡ ಭಿಕಾರಿಗಳ ನಿಸ್ವಾರ್ಥ ಪ್ರೀತಿ ನನಗೆ ಗೊತ್ತಿಲ್ಲ. ಏಯ್, ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿಟ್ಕೋ. ಕೋಳಿ ಕುಂಡ್ಯಾಗ ಕಸಬರ್ಗಿ ತುರ್ಕಿದ ನವಿಲಾಗಂಗಿಲ್ಲ. ಅದಕ್ಕ ಅಂತ ಒಂದು ಜಾತಿ ಅಂತ ಇರ್ತೈತಿ, ಒಂದು ದನಿ ಅಂತ ಇರ್ತೈತಿ, ಒಂದು ಧರ್ಮ ಅಂತ ಇರ್ತೈತಿ. ತಿಪ್ಪಿ ಕೆದ್ರ ಕೋಳಿ, ತಿಪ್ಪಿ ಕೆದ್ರ ಕೋಳಿ ಸಂಗನ ಮಾಡ್ಬೇಕು. ಗರಿ ಬಿಚ್ಚು ಕುಣಿವೆ ನವಿಲು, ನವಿಲಿನ ಸಂಗನ ಮಾಡ್ಬೇಕು. ಅದ್ಲಿ ಬರ್ಲಿ ಆಗಿ ಹೋದ್ರ ಪ್ರಕೃತಿಗೆ ವಿರುದ್ಧವಾಗ್ತದ. ಏಯ್, ಇಲ್ಲಿ ಬಾರಲ್ಲಿ.
ಯಾಕೆ?
ಯಾಕೆ ಜೋಡಿ ಚಂದ ಕಾಣಕತ್ತನ?
ತುಂಬಾ ಅಸಹ್ಯವಾಗಿ ಕಾಣ್ತಾ ಇದೆ.
ನೋಡಿ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದ್ಗಡೆ ಕಳೆದಿರ್ತಕ್ಕಂಥ ಚಪ್ಪಲಿನ.
ಕಳು ಮಾಡಿ ಹಾಕೊಂಡು ಬಂದಾನ ಅಂತಾರ. ಏ ತಮ್ಮ, ಈ ಜೋಡ್ ಬಜ್ಜೋಡ ಆದ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ ಚಂದ ಕಾಣಂಗಿಲ್ಲ. ಇನ್ನು ನನ್ನ ತಂಗಿ ನಿನಗೆ ಹೆಂಗ್ ಜೋಡಿ ಆಗ್ತಾಳಲ್ಲೇ?
ಇಲ್ಲ ಗೌಡ್ರೆ, ನನ್ನ ಅವತ್ತು ನಿಮ್ ತಂಗಿಗೆ ಹೇಳ್ದೆ, ನಾನೊಬ್ಬ ಬಡವ, ನೀನೊಬ್ಬ ಶ್ರೀಮಂತರ ತಂಗಿ, ನನ್ನ ಪ್ರೀತಿ ನಿನಗೆ ಸರಿ ಹೋಗಲ್ಲ ಅಂತ. ಆದ್ರೆ ನಿಮ್ ತಂಗಿ ಒಂದ್ ವೇಳೆ ನೀವು ನನ್ನ ಪ್ರೀತಿಯನ್ನ ತಿರಸ್ಕರಿಸಿದ್ದೆ ಆದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೇನೆ ಅಂದೆ.
ಸತ್ರ ನನ್ನ ತಂಗಿ ಸಾಯ್ತಿದ್ಲಲ್ಲ, ಏನು ನಿನ್ನ ತಂಗಿ ಸಾಯ್ತಿದ್ಲಲ್ಲ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ ಗೌಡ್ರಿ. ಒಲಿದು ಬಂದ ಹೃದಯವನ್ನ ದೂರ ತಳ್ಳಿದ್ರೆ ಆ ಪಾಪಕ್ಕೆ ನಾನೇ ಗುರಿ ಆಗ್ತೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ಮ ತಂಗಿನ ಮನಸಾರಿ ಇಷ್ಟಪಟ್ಟೆ. ಆದ್ರೆ ನನ್ನ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸ್ಬಿಟ್ರಲ್ಲ ಗೌಡ್ರೆ.
ಚಪ್ಪಲಿಗೆ ಹೋಲ್ಸಿದ್ನ? ಏ ತಮ್ಮ, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿಗೆ ನನ್ನ ಚಪ್ಪಲಿ ಕೆಳಗಡೆ ಹಾಕ್ತಿರುವ
ಬೇಡ ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕುಂದು ಬರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ನಾನು ಶಿಲ್ಪಾಳಿಗೋಸ್ಕರ ನೀವು ಹೇಳ್ದಾಗ ಕೇಳ್ತೀನಿ, ಶಿಲ್ಪಾಳಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಶಿಲ್ಪಾಳಿಗೋಸ್ಕರ ನಿಮ್ಮ ಕಾಲು ಹಿಡಿತೀನಿ ಗೌಡ್ರೆ. ಹೃದಯ ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ.
ಇವಳು ಎಂತ ಮೂಡ್ನಾಗ ಎಂತ ನಡ್ಸ್ಯಾಳ ನೋಡಿ ಇವಳು. ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತೀರಿ ಅಂತೇಳಿ ಸಾಂದ್ ಒಂದು ಟೆಸ್ಟ್ ಮಾಡಿನ ಅಷ್ಟೇ.
ಅಂದ್ರ ಶಿಲ್ಪಾನ್ ಕೊಟ್ಟು ಮದ್ವಿ ಮಾಡಕ್ ಒಪ್ಕೊಂಡ್ಬಿಟ್ರಿ?
ಫಿಕ್ಸ್ ರೀ, ಲಾಟನ ಚುಟ್ಕಾಡಿದ್ರೆ ಇಂಥ ಅಂತ ಹಾಕಿದಿಲ್ಲ.
ಮತ್ತ ಈ ಬೂಟ ಚಪ್ಪಲ್ರಿ?
ಏ ತಗೋರಿ, ಹತ್ತಿ ಜಾಗದ ಕಾಲ್ ಹಾಕತ್ರ ಭಾಳ ತ್ರಾಸ ಆಕತ್ತೆ. ಹತ್ತಿ ಜಾಗದ ಕಾಲ್ ಅಷ್ಟ ಅಲ್ಲ, ಜೀವನದಾಗ ಏನೂ ಹಾಕ್ಬಾರ್ದು ತ್ರಾಸ.
ಗೌಡ್ರಿ, ಇನ್ ಮುಂದೆ ನಾನು ನಿಮ್ಗೆ ಮಾಮ ಅಂತ ಕರಿಬಹುದಾ?
ಬರ್ತೀಯ ತಗಡಿನ ಸಂಧ್ಯಾಗ? ಮೊದಲು ಕಾಯಂ ಬರ್ತಿದ್ದೆ, ಯಾಕೋ ಬರೋವಲ್ಲೆಲ್ಲ ಈಗ. ಹಂಗ ಮಾಡ್ಬೇಡಪ್ಪ. ತಗಡಿನ ಸಂಧ್ಯಾಗ ಆನೆ ಬತ್ತು ನಾನು ಆಟ ಆಡು.
ಏ ನೋಡ್ರಿ, ಕರೆಯೋದಿದ್ರ ಬಾಯ್ ತುಂಬ ಮಾವನವ್ರಿ ಅಂತ ಕರೀರಿ.
ಮಾಮ ಅಂದ್ರ ಹಂಗ ಮಾಡ್ತಾನಲ್ರಿ ಅವ. ಏಯ್, ಅಲ್ಲಿ ಹಿಂದೆ ಕೈ ಹಿಡ್ಕೊಳಕತ್ತಿ.
ಆಗಳ 100 ರೂಪಾಯಿ ಆಯ್ರಿ ಕೊಟ್ಟ ರೈತ ತುಡುಗ್ ಮಾಡ್ಯಾರ ನೋಡು. ನಮ್ಮ ಟೀಮ್ನ್ಯಾಗ ಬರೇ ತುಡುಗ್ ಮಾಡೋ ಗಿರಕಿ ಅದ. ಮಾನ್ಯ 20 ರೂಪಾಯಿ ತುಡುಗ್ ಮಾಡ್ಯಾನ ನೋಡಿ.
ಆಯ್ತು, ಒಂದು ವಿಷಯ ಕೇಳೋದನ್ನ ಮರ್ತಿದ್ದೆ.
ಕೇಳಿ ಗೌಡ್ರೆ.
ನಿಮ್ಗೆ ಜಮೀನು ಎಷ್ಟಿದೆ?
3 ಎಕರೆ ಇದೆ ಗೌಡ್ರೆ.
ನಮ್ಮ ಮಾಮಂದ ಬರ್ರ 3 ಎಕರೆ ಪಾಕನೆ
ಆ 3 ಎಕರೆ ಏನಾರ ಮಾಡ್ತೀರ ಅದ್ರಾಗ?
ಅದ್ದದ್ದು ಕತ್ತಿಸ್ ನಮ್ಮ ಮಾವ ಊಟಕ್ಕೆ ಬಂದ್ಲಾಗ ಅಲ್ಲೇ ಕುಂದ್ರ.
ಹಂಗಲ್ರಿ, ಅದ 3 ಎಕರೆ ಗ್ರೌಂಡ್ ಐತಿ, ಗ್ರೌಂಡ್ನಾಗ ಒಂದ್ ಕಡೆ ಮೂಲೆ ಪೈಖಾನೆ ಐತಿ, ವಾಕಿಂಗ್ ಮಾಡೋದು ಕೂತು ಬರೋದು.
ಅವ ಹೇಳುದು ಕೇಳಿದ್ರೆ ಕರೆ ಅನ್ಕೊಂಡ್ಬಿಟ್ಟರಿ. 3 ಎಕರೆ ಇಟ್ಲೆ ಪೈಖಾನಿ ಕಟ್ಟ್ಯಾರ ಅಂದ್ರೆ ಅದ್ರ ಬಿಲ್ಡಿಂಗ್ ಹೆಂಗಿರ್ಬೇಕು, ಆ ಬಿಲ್ಡಿಂಗ್ ದಾಗಿರೋ ಬೋಗಾಣಿ ಹೆಂಗಿರ್ಬೇಕು ಅಂತ.
ಇನ್ನು ಕುಂದ್ರವ್ರ ಅಂತ ಇರ್ಬೇಕು, ಎಟ್ಟು ಕುಂದಿರ್ತಿರ್ಬೇಕು, ಯಾವ ಕಲರ್ ಕುಂದಿರ್ತಿರ್ಬೇಕು. ಒಂದ್ ಕ್ಯಾರಿ ಬ್ಯಾಗ್ನಾಗ ತುಂಬಿಕೊಡ ಅವ್ನ್ ಸಂಶೋಧನೆ ಮಾಡ್ಲಿ. ನಂದೊಂದು ಪೈಕ್ಲೋ ಜರ್ದ ತುಂಬಿಕೊಡ ಇಟ್ಟೆ.
ಇರ್ಲಿ ಬಿಡಿ. ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನ ಹೆಸರಲ್ಲಿ
ಮತ್ ನಿಮ್ಮ ಹೆಸರಲ್ಲೇ?
ಹನುಮಂತವ್ರ ಗುಡಿ ಮುಂದೆ ಕುಂದ್ರಾಕ ಇವಂಗ ಒಪ್ಸ್ಯಾರ. ಆರಾಮ್ ಶನಿವಾರಕ್ಕೊಮ್ಮೆ ಫುಲ್ ನಿಮ್ ತಂಗಿಗೆ ಅವ್ನ್ ಕುಂದ್ರಿಸ್ಬಿಡತ್ತೆ. ಇಲ್ಲ ಇವನ್ ಕೈಯಾಗ ಒಂದ ಪೆಟ್ಟಿಗೆ ಕೊಡುನು. ನಾ ಕಾನು ಯಾರು ಇವ ಕುಂದ್ರಲಿ. ಆಕಿ ನಿಮ್ ತಂಗಿ ಒಂದ್ ಆಡ್ದ ಒಂದ್ ಬಾರ್ಕೊಲ್ ತುಂಬ ನಿನಗೊಂದು ಆಡ್ದ ಒಂದ್ ಗುಡಿ ಕೊಟ್ಬಿಟ್ಟಾರ ಹೊತ್ಕೊಂಡ್ ಅಡ್ಡಾಡ.
ಅಲ್ಲ, ಎಲ್ರಿ ಹುಚ್ಚೂರು ಆಸ್ಪತ್ರೆಗಿಂತ ತಪ್ಸ್ಕೊಂಡ್ ಬಂದೇನೆ. ನಮ್ಮ ಮಾತು ಹೆಂಗಾರ ಕಳ್ಸು ಅಲ್ಲೇ ಇಲ್ಲಿ.
ಆಕಿ ಇಂಥದ್ ಮಾಡಿದ್ದಕ್ಕೆ ಇಲ್ಲಿ ಕಳ್ಸ್ಯಾಳ.
ಇದಕ್ಕಿಂತ ಮುಂಚೆ ಇದನ್ನ ಮಾಡ್ತಿದ್ದೇನೆ, ಗುಡಿ ಹೊರದಾಗದ.
ಲಾಕ್ಡೌನ್ಯಾಗ ಅದ ಹೊಟ್ಟಿಗೆ ಹಾಕಿತ್ ಮತ್ತೆ ಮಾತು.
ಇರ್ಲಿ ಬಿಡ, ನನಗರೆ ಯಾರದಾರು ಇರಕ್ಕೆ ಒಬ್ಬಕ್ಕೆ ತಂಗಿ, ಆಕೆನ ಕೊಟ್ರೆ ನಿಮಗೆ ಮದುವೆ ಮಾಡಿ ಕೊಡಕತ್ತನಂದ್ರ ನನ್ನ ಆಸ್ತಿ ಅಲ್ಲ, ನಿಮ್ದ ಅಲ್ಲ.
ನಂದೇ ನಂದೇ.
ಹಾ ಅಳೇಂದ್ರೆ ಏನಾದ್ರೂ ಅಭ್ಯಾಸ ಇದೆಯಾ?
ನಾವು ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಗೌಡ್ರೆ.
ನಾನೇನ್ ಕೇಳಿದ್ ನಿಮ್ನ?
ಮತ್ ಸಿಗ್ನಲ್ ಮಾಡಿದ್ರಿ,
ಮತ್ ಸಿಗ್ನಲ್ ಗೊತ್ತಾಕತಿ?
ಅದು ಫ್ರೆಂಡ್ಸ್ ಜೊತೆ ಸುಮ್ಮ ಸ್ನ್ಯಾಕ್ಸ್ ಸ್ನ್ಯಾಕ್ ಹೋಗ್ತೀವ್ರಿ.
ಹಾ, ಪ್ರಕಾಶ್ ಬಗ್ಲಿ ಅವ ಅಟ್ಟ ಅಲ್ಲೇ ಕದ ಹಾಕೊಂಡ ಸುಧಾ ಬಾಗಲಕೋಟೆ ಸ್ನಾಕ್ಸ್ ತಂದು ಕೊಡ್ತಾಳೆ.
ಅದಲ್ಲ ತಂಗಿ,
ಆಕಿಗೋಸ್ಕರ ಜೀವನ ಕೊಡ್ತೀನಿ ತಗೋರಿ.
ಆಕಿಗೋಸ್ಕರ ಜೀವ ಬೇಕಾದ್ರೂ ಕೊಡ್ತಿ.
ಏ ಗೌರೀಶ, ಏ ಗೌರೀಶ,
ಮಚ್ಚು ಎರಡು ದಪ್ಪ ಕೆಂಪಾಗ್ತದೆ. ಒಮ್ಮೆ ಪುಲ್ ಮೇಲೆ ಬೆಂದಾಗ, ಇನ್ನೊಂದು ರಕ್ತದಲ್ಲಿ ನೆಂದಾಗ.
ಏ ಗಿಡ್ಡಿ, ಕಂಗ್ರಾಚುಲೇಷನ್, ನೀವು ತಾಯಿ ಆಗ್ತಾ ಇದ್ದೀರಿ.
ಮಗನ ಹಗಲೆಲ್ಲ ಹಾಯ್ ಬರ್ಲೆ. ಈ ಕೈ ಕರ್ನಾಟಕದ ಆಸ್ತಿ.
ಮತ್ ಕಾಲೇನು ಮಹಾರಾಷ್ಟ್ರದ? ಯಾವ?
ಅವನು ಮಾತಾಡಕ ಬಿಡಾಗಿಲ್ಲ ನೀ.
ನಾ ಹಂಗ ನೋಡ.
ವಾ, ನಿಂದ ಅಟ್ಟ ಹೇಳ್ಬೇಕನ್ನು ಮತ್ ನಮ್ನೇ ಕರ್ಕೊಂಬ. ಗೌಡ್ರ ನಮಸ್ಕಾರ ಅಕ್ಕ.
ಅಲ್ಲೋ, ಈ ಮನ್ಯಾಗ ಗೌಡ್ರು ನಾನು ಏನ್ ನೀವು?
ಹ್ಞೂ, ಅದ ಡೌಟ್ ಐತಿ.
ಜರ ಅಂಗಿ ಕಳು ಕೊಡ ಅವ ಅಕ್ಕನ.
ಅಂದನಪ್ಪ ಇವತ್ತು.
ಅಲ್ಲಲ್ಲೇ ಒಟ್ಟರು ತಲೆ ತಿನ್ನೋರು ಗಂಟೆ ಬಿದ್ದಿರ್ಲೆ.
ಅದು ದ್ವಾತ ತೆಗಿಯಾಕತ್ತಿನಲ್ರಿ, ವಾಸನೆಗೆ ನಿಶೇರ್ ಬಿಡ್ತಾನೆ.
ಯಾಕೆ ಜನರೇ ಹಿಂಗೆ ಮಾಡ್ತಿದ್ದೀರಿ ನಾವು? ಯಾಕೆ ಜನರೇ ನಮ್ಮ ಅವನ ಇಟ್ಟ ಕಡಕತ್ತೀರಿ ಜನರೇ?
ನೋಡ, ಯಾರು ಬಂದಾರ ನೋಡಲ್ಲಿ.
ನಮ್ಮನೆ ಮತ್ ನಮ್ಮನೆ ಹೊಸ ಎಮ್ಮಿ ಬಾಸ್.
ಹಳೆ ಅಂದ್ರು.
ಯಾವಾಗಂದ್ರಿ?
ಇವತ್ತಿನ ದಿಂತ್ರ.
ಹೇಳ್ರಿ ಗೌಡ್ರ, ನೀವು ಸತ್ಯನಾಶ ಆಗ್ಬೇಕ್ರ ನಮ್ಮನ್ನ ಕರಿತೀರಿ, ಒಂದ್ ಆಗ್ಬೇಕ್ರ ಒಟ್ಟ ಕರಿಯಂಗಿಲ್ಲ ನೋಡಿ ನೀವು. ನಮಸ್ಕಾರ ಸಣ್ಣ ಗೌಡ್ರಿಗೆ.
ನಮಸ್ಕಾರ.
ಅಪ್ಪೋ,
ಆಯ್ತು ಹೆಂಗಿದ್ದಾನ್ಲ.
ಯಾವ ನಮ್ನಿ ಬೇಸಾಗೈತ್ರಿ ಅವಾಜ.
ಏ ಗೌಡ್ರು ಅನ್ನೋ ಪದದಾನ ಪವರ್ನ ಹಂಗೈತಿ, ಬೇಸಾಗಿರ್ತತ.
ಗೌಡ್ರ ಗದ್ಲ ಹಂಗ.
ಕೇಳ, ನಮ್ಮ ಹಳೆ ಅಂದ್ರೆ ಯಾವ ತಗೋತಾರ ಅಂತ ಹೇಳಿ.
ಈಗ ಚಲೋ ಅನ್ರಿ ಕಲ್ಯಾಣಕರ ಪಟಾಕ್ ಸೈತಿ.
ಚಾಲುನ ಮತ್ತ ಬೀಗರಾದ್ಮೇಲೆ ಅವರಲ್ಲಿ ಇರ್ತಕ್ಕಂಥ ಚಟ ನಾವು ಕಲ್ಕೋಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು.
ಎರಡು ಚಟ ಸೇರ್ಬೇಕು, ಮ್ಯಾಲ ಆತ ಅನುಕೂಲ ಆಕೈತಿ. ಬೇಡ.
ಕೇಳ ಯಾವ ತಗೋತಾರ.
ಅಂದಂಗ ಸಣ್ಣ ಗೌಡ್ರ, ತಾವು ಯಾವ್ದು ಸ್ವೀಕಾರ ಮಾಡ್ತಿರೋ?
ಇಲ್ಲಿ ಯಾವ್ದು ಸಿಗ್ತೈತಿ?
ನಿಮ್ಗೆ ಯಾವ್ದು ಬೇಕಾ ಹೊಡೀರಿ.
ನನಗೇನು ಯಾವ್ದಿದ್ರು ನಡಿತೈತಿ.
ಅದು ಕಸ ಕೊಡಿ ಹೇಳಿ
ಡ್ರಿಂಕ್ಸ್ ಒಳಗ.
ಏಯ್, ಅವರು ಸಾಲಿ ಕಲ್ತಾರ ಕರು ಅಂತದೆಲ್ಲ ತುದಿಯಂಗಿಲ್ಲ ಅವರು. ಹೋಗು ಒಳಗೆ ನಮ್ದು ತಟ್ಟಿದೆ ತುಂಡು.
ಸುಂದ ಹಿಡಿತಾನ ನಾವು. ಬ್ಯಾಡ್ರಿ, ಅದೇನು ಬೇಡ. ಅದು ದೊಡ್ಡ ಮನಿ ಕಾಣತಿ. ಓಟಿ ಎಲ್ಲಾರು ಕುಡಿತಾರ ಇಲ್ಲಿ. ಓಟಿ ಹೊಡೆದು ಗೋಟಿ ನಿಂತು ಬಿಡ.
ತಗೊಂಬ.
ಹಳೆ ಅಂದ್ರೆ ನಾನೇನೋ ಮದುವೆಗೆ ಒಪ್ಕೊಂಡೆ, ತಂಗಿನೂ ಒಪ್ಕೊಂಡಿದ್ದಾಯ್ತು. ಇನ್ ಮುಂದೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ನನ್ನ ಮದುವೆಗೆ ನಮ್ಮ ಅಣ್ಣ ಅದಕ್ಕೆ ಅಷ್ಟೇ ಅಲ್ಲ ಗೌಡ್ರೆ, ಇಡೀ ಪ್ರಪಂಚದಲ್ಲಿ ಯಾರೇ ಆಟ ಬಂದ್ರು ಆಟ ಆಟ ಕತ್ತರಿಸಿ ಮದುವೆ ಹಾಕಿನಿ.
ಇದಪ್ಪ ನಿಜವಾದ ಪ್ರೀತಿ ಅಂದ್ರ. ಜಗತ್ನಾಗ ಯಾವ ಬೇಕಾದ ಮಟ್ಟ ಬರ್ಲಿ, ಮೆಟ್ಲೆ ಹೊಡೆದು ಜಯಿಸ್ತೀನಿ ಅನ್ನೋ ಜಿಗಟ್ಟಿರ್ಬೇಕು ಒಳಗೆ. ಅದಕ್ ನಿಜವಾದ ಪ್ರೀತಿ ಅಂತಾರ. ಏ ಗೌರ್ಯ,
ಸ್ನ್ಯಾಕ್ಸ್.
ಸಿಗರೇಟ್ ತೇದಬಾರ್ದು, ಕ್ಯಾನ್ಸರ್ ಬರ್ತ ಕ್ಯಾನ್ಸರ್.
ಆ.
ಸಿಗರೇಟ್ ತೇದಬಾರ್ದು, ಕ್ಯಾನ್ಸರ್ ಬರ್ತ ಕ್ಯಾನ್ಸರ್.
ಹ್ಞೂ, ನಾನು ಬಾಯಾಗ ಹೋಗಿ ಅಂತ.
ಅಲ್ಲವೇ ಗೌರ್ಯ, ತಗೊಂಡು ಬಾ. ನಾನು ಡ್ರಿಂಕ್ಸ್ನಾಗ ಸಿಗರೇಟ್ನಾಗ ಅಟ್ಟ ಟೆಸ್ಟ್ ತಗೊಂಡ್ ನೋಡಿ ತೊಗೊಂಬರ್ತೀವ, ಮತ್ತೇನಾರೇ?
ಯಪ್ಪ, ಅದ್ರ ನಾ ಹೇಳಕ್ ಬರ್ತ್ರಿ ಅದು. ನಾವಲ್ಲಪ್ಪ, ಅದು ಮುಟ್ಟಾಕ ಬಿಡಂಗಿಲ್ರಿ ಅದು.
ಕಾಲಿಡ ಜಗ್ತಾರಲ್ಲ.
ಎಲ್ಲರೂ ಮೊದಲು ನೀವ.
ಹಳೆ ಅಂದ್ರೆ ಹೇಗ ಅನಿಸ್ತಾ ಇದೆ?
ಮಾವನವ್ರೆ, ಬಲ್ಲವರು ಒಂದು ಮಾತು ಹೇಳ್ತಾರೆ, ಭೂಮಿ ಮೇಲೆ ಕರೆ ಕರೆ ಸ್ವರ್ಗ ನೋಡು ಅಂದ್ರೆ ಅದು ನನ್ನಂತ ಕುಡುಕ ಮಾತ್ರ.
ಹೊಡ್ರಿ ತಪ್ಪಲ್ಲ, ಹೊಡ್ರಿ ತಪ್ಪಲ್ಲ. ತಪ್ಪಲ್ಲ ಹೊಡ್ರಿ.
ಮಾವನವ್ರೆ, ಸ್ವರ್ಗ ಏನೋ ತೋರಿಸಿದ್ರಿ, ಸ್ವರ್ಗದಾಗಿರೋ ರಂಬೆ, ಊರ್ವಶಿ, ಮೀನಕ್ಕೆ
ಹಲೋ, ಅವ್ರೇನ್ ಸಿಗ್ಬೇಕು ಈಗ? ಗೊಂಜಾಳ ಸೀಸನ್ ನಡ್ದೈತಿ, ಗೊಂಜಾಳ ತಲೆ ಮುರ್ಯಾಕ ಹೋಗ್ಯಾರ.
ಅವ್ರೊಂದು ಗ್ಯಾಂಗ್ ಮಾಡ್ಯಾರ ಏನ?
ಹ್ಞೂ, ನಮ್ಮ ಮಾವನ ಗ್ಯಾಂಗ್ ನೀವ. ಇವ ಮನಿ ಮನಿ ಅಡ್ಡಾಡಿ ಬುತ್ತಿ ಕಜ್ಜಿಲ್ ತಗೊಂಡ್ ಗಾಡಿಗೆ ಹಾಕೊಂಡ್ ಬಿದ್ರಿ ಕಟ್ಕೊಂಡ್ ಹೋಗ. ಮತ್ತೆ ನಮ್ಮರ ರಂಬೆತ್ತ ಊರ್ವಶಿ ಎಲ್ಲಿ ರಂಬಿ ತರ್ತಿ?
ಏ, ಅವರಲ್ಲಲೇ.
ಮತ್ತಾರು?
Dancer, dancer.
ಓ, ಈಕ್ಯಾ? ಏಯ್, ಹೋಗ, ಕಕ್ಕೊಂಬ ಕಕ್ಕೊಂಬ.
ಇನ್ನೂ ಅಡ್ಡಾಡಿ ಎಲ್ಲರಿಗೂ ಚಾ ಕೊಡೋದು ಕೊಡ್ತೀನಿ ನಾನು.
ಒಮ್ಮೆ ಕೊಡ್ಲಿ ಅನ್ನೋದಾತ್ ಬರ್ರಿ.
ಆಮೇಲೆ ತರ್ವಾಕ ಅನ್ನೋದು ನಾ ಇವನು ಮಾಡ್ರಿ ನೀವು ಅಕ್ಕಿ ಉಪ್ಪು ಅಕ್ಕಿನ ಯವಿ 9 ನಂಬರ್ ಟೇಬಲ್ ನೋಡ್ಬಾ ಇಲ್ಲಿ.
ಹಂಗ 12 ನಂಬರ್ ಬಾಸ್ತಾರ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.